ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my YouTube channel. ಹಾಗೆ ಇವತ್ತು ನಾನು ಸಂಡೇಯ ವ್ಲಾಗ್ ಆಗಿರುತ್ತೆ. ಹಾಗೆ ಸುಮ್ಮನೆ ರ್ಯಾಂಡಮಾಗಿ ನಾನು ವ್ಲಾಗ್ ಶುರು ಮಾಡಿದೆ. ಹಾಗೆ ಯಾರೋ ಚಿಕನ್ ಬಿರಿಯಾನಿ ಹಾಗೆಯೇ ಕಬಾಬ್ ಹೇಗೆ ಮಾಡೋದು ಅಂತ ರೆಸಿಪಿ ಹಾಕಿ ಅಂತ ಹೇಳಿ ಕೇಳಿದ್ರಿ. ಸೊ ಹಾಗಾಗಿ ನಾನು ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟು ಬಿರಿಯಾನಿ ಹೇಗೆ ಮಾಡೋದು ಅಂತ ನಾನು ಹೇಳಿ ತೋರಿಸ್ಕೊಡ್ತೀನಿ, ಹಾಗೆ ಕಬಾಬನ್ನು ತೋರಿಸ್ಕೊಡ್ತೀನಿ. ಆ ವಿಡಿಯೋ ಎರಡು ಅಡುಗೆದು ಫುಲ್ಲು ವಿಡಿಯೋ ಕಂಟಿನ್ಯೂಸ್ ಆಗೇ ಇರುತ್ತೆ. ವಿಡಿಯೋ ಮುಗಿದಾದ್ಮೇಲೆ ನಾನು ನಿಮಗೆ ಸಿಗ್ತೀನಿ. ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನನ್ನ ಬಿಡುವಂತಹ ನೆಕ್ಸ್ಟ್ ವೀಡಿಯೋಸ್ ಎಲ್ಲದಕ್ಕೂ ಕೂಡ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಕಂಪ್ಲೀಟಾಗಿ ನೋಡಿ. ಎಲ್ಲೂ ಮಿಸ್ ಮಾಡಿದ್ರೆ ನಾನು ನೀವು ನೋಡ್ತಿರಂತ ನಾನು ಅಂದ್ಕೊಳ್ತೀನಿ. ಹಾಗೆಯೇ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ. ಹಾಗೆ ರೆಸಿಪಿನೂ ಕೂಡ ಎಲ್ಲರೂ ಕೂಡ ಟ್ರೈ ಮಾಡಿ, ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟಲ್ಲಿ ಹಾಕಿ. ಆ್ಯಕ್ಚುಲಿ ಇವತ್ತು ಮನೆಯ ಪೂಜೆ ವಾರ ಇತ್ತು. ಸೊ ಹಾಗಾಗಿ ವಾರನ ಮುಗಿಸ್ಕೊಂಡು ರೆಸಿಪಿ ಕೇಳಿದ್ರಲ್ಲ, ಸೊ ಹಾಗಾಗಿ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಅಪ್ಪನೂ ಕೂಡ ನಾನ್ ವೆಜ್ ಮಾಡಿ ಅಂತ ಹೇಳಿದರು. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂದ್ಕೊಂಡೆ. ಹಾಗೆಯೇ ಕೇಳಿದ್ರಲ್ಲ, ಸೊ ಹಾಗಾಗಿ ಶೇರ್ ಮಾಡೋಣ ಅಂತ ಹೇಳ್ಕೊಂಡು ಈ ವಿಡಿಯೋ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರೂ ಟ್ರೈ ಮಾಡಿ, ಇದು ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ಎಲ್ಲರೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ರೆಸಿಪಿ ಎಲ್ಲನೂ ಕೂಡ ನಾನು ನಿಮಗೆ ತೋರಿಸಿದಾದ್ಮೇಲೆ ನಾನು ನಿಮಗೆ ಸಿಗ್ತೀನಿ. ಫಸ್ಟ್ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡಿಕೊಂಡು, ಹಾಗೆ ಕಬಾಬ್ ಹೇಗೆ ಮಾಡೋದು ಅಂತ ನೀವು ನೋಡ್ಕೊಂಡು ಬನ್ನಿ.
ಗಾಯ್ಸ್, ನಾನಿಲ್ಲಿ ಫಸ್ಟು ಒಂದು ಇಡಿಯಷ್ಟು ಪುದೀನ ತೊಗೊಂಡಿದ್ದೀನಿ. ಹಾಗೆ ನಿಮಗೆ ಮೆಣಸಿನ್ಕಾಯಿ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ, ಹಸಿ ಮೆಣಸಿನ್ಕಾಯಿನ ತಗೊಳ್ಳಿ. ಹಾಗೆ ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇದನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಆ ಪುದೀನ ಎಲ್ಲನೂ ಕೂಡ ಫ್ರೈ ಆದಮೇಲೆ ನಿಮಗೆ ನೋಡಿ ಈ ಥರ ಫುಲ್ಲು ಸಣ್ಣಗೆ ಸ್ವಲ್ಪ ಆಗೋಗುತ್ತೆ. ಆಗ ನಾವು ಅದನ್ನು ಆರಕ್ಕೆ ಬಿಡೋಣ. ನೆಕ್ಸ್ಟು ರುಬ್ಬೋದಕ್ಕೆ ನಾನು ಮೀಡಿಯಮ್ ಸೈಜಾಗಿರುವಂಥ ಒಂದು ಈರುಳ್ಳಿನ ದಪ್ಪ ದಪ್ಪದಾಗೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿನ ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಏನು ನಾನು ಎಣ್ಣೆಲಿ ಆಡಿಸಿದ್ನಲ್ಲ ಅದನ್ನು ಸಹ ನಾನಿಲ್ಲಿ ಹಾಕ್ತಿದ್ದೀನಿ. ಹಾಗೆ ತೆಂಗಿನಕಾಯಿನ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನಾವು ನೀರು ಆ್ಯಡ್ ಮಾಡಿಕೊಂಡು ಇದನ್ನು ನಾನು ಗ್ರೈಂಡ್ ಮಾಡ್ಕೊಂಡ್ಮೇಲೆ ಸಿಗ್ತೀನಿ. ನೋಡಿ, ಈ ಥರ ಫುಲ್ಲು ಪೇಸ್ಟ್ ರೀತಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ. ಆಮೇಲೆ ನಾವು ಆವಾಗಲೇ ಪುದೀನ ಏನು ಆಡಿಸಿದ್ವಲ್ಲ ಅದೇ ಪಾತ್ರೆಗೆ ನಾನು ಒಂದು ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲನೂ ಕೂಡ ಆ್ಯಡ್ ಮಾಡಿಕೊಂಡು, ಪಲಾವ್ ಎಲೆ ಎಲ್ಲನೂ ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಹಾಗೆ ಫ್ರೈ ಮಾಡೋಣ. ಆಮೇಲೆ ಫ್ರೈ ಮಾಡಿದ್ದಾದಮೇಲೆ ನಾನು ಮೀಡಿಯಮ್ ಸೈಜಾಗಿರುವಂತಹ ಒಂದು ಈರುಳ್ಳಿನ ನಾನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ಕೂಡ ಬ್ರೌನ್ ಕಲರ್ ಆಗಬೇಕು ಆನಿಯನ್. ಅದಾದಮೇಲೆ ನಾವು ಇದಕ್ಕೆ ಎಷ್ಟು ಮೆಣಸಿನ್ಕಾಯಿ ಬೇಕೋ ಅಷ್ಟು ಮೆಣಸಿನ್ಕಾಯಿನ ನಾನು ಸಿಗ್ದು ಹಾಕ್ಕೊಂಡಿದ್ದೀನಿ. ಹಾಗೆ ಅದನ್ನು ಸ್ವಲ್ಪ ಬ್ರೌನ್ ಆಗೋದಕ್ಕೆ ಬಿಟ್ಟು ಈ ಕಡೆ ನಾವು ಎಷ್ಟು ನಾವು ಚಿಕನ್ ತೊಗೊಂಡಿರ್ತೀವೋ ಅಷ್ಟು ಚಿಕನ್ನಿಗೆ ನೋಡಿಕೊಂಡು ಸ್ವಲ್ಪ ಮೊಸರು ಆ್ಯಡ್ ಮಾಡಿದ್ದೀನಿ. ಹಾಗೆ ಚಿಲ್ಲಿ ಪೌಡರ್, ಹಾಗೆ ಗರಂ ಮಸಾಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಸೈಡಲ್ಲಿ ಎತ್ತಿಕ್ಕೊತೀನಿ. ಹಾಗೆ ಇದು ಸ್ವಲ್ಪ ಎಲ್ಲನೂ ಕೂಡ ಈರುಳ್ಳಿ ಬ್ರೌನ್ ಕಲರ್ ಆಗಿದ್ದಾದಮೇಲೆ ಇದಕ್ಕೆ ನಾನು ಮೀಡಿಯಮ್ ಸೈಜ್ ಆಗಿರುವಂತಹ ಒಂದು ಟೊಮೆಟೊನ ಹಾಕ್ಕೊಂಡು ಚ ಟೊಮೆಟೊ ಎಲ್ಲ ಫುಲ್ಲು ಸ್ಮ್ಯಾಶ್ ಆಗೋ ರೀತಿ ನಾನು ಇದನ್ನು ಬೇಯಿಸ್ಕೊಳ್ತೀನಿ. ಹೈ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ಏನೂ ಆಗೋದಿಲ್ಲ. ಅದನ್ನು ನಾನು ಬೇಯಿಸ್ಕೊಂಡಿದ್ದಾಗಿದ್ದಾದಮೇಲೆ ಅವಲೇ ನಾನು ಏನೇ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಚಿಕನ್, ಅದನ್ನು ನಾನು ಇಲ್ಲಿ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟನ್ನು ಕೂಡ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಅದರಲ್ಲಿ ಹಾಕಿರೋಂಥ ಮಸಾಲೆ ಎಲ್ಲನೂ ಕೂಡ ಅದೇನೇ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಎಲ್ಲ ಮಸಾಲೆನೂ ಕೂಡ ಬಿಡುತ್ತೆ. ನಾವು ಮತ್ತೆ ಅದಕ್ಕೆ ಪೌಡರ್ಗಳು ಏನೂ ಆ್ಯಡ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಈಗ ನೋಡ್ತಾ ಇದ್ದೀರಾ, ಎಣ್ಣೆ ಎಲ್ಲ ಕೂಡ ಬಿಟ್ಕೊಂಡಿದೆ. ಎಣ್ಣೆ ಬಿಟ್ಕೊಳ್ಳೋ ಥರ ನಾವು ಲೋ ಫ್ಲೇಮಲ್ಲೇ ಇದನ್ನು ನಾವು ಚೆನ್ನಾಗಿ ಬೇಯಿಸ್ಕೊತೀವಿ. ಆಮೇಲೆ ನಾನು ಆವಾಗಲೇ ಪೇಸ್ಟ್ ರೀತಿಯಾಗಿ ಏನು ರುಬ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ರುಬ್ಬಿರೋದೆಲ್ಲ ಹಸಿ ವಾಸನೆ ಹೋಗೋಗಂಟ ನಾವು ಹುರ್ಕೊಬೇಕು. ಶುಂಠಿ, ಬೆಳ್ಳುಳ್ಳಿ, ಆನಿಯನ್ ಎಲ್ಲನೂ ಕೂಡ ನಾವು ಹಸಿದೆ ಹಾಕಿದ್ವಲ್ಲ, ಸೊ ಹಾಗಾಗಿ ಸ್ವಲ್ಪ ಹೊತ್ತು ಹಾಗೆ ಹುರ್ಕೊಳ್ಳಿ. ಹಸಿ ವಾಸನೆ ಎಲ್ಲನೂ ಕೂಡ ಹೋಗುತ್ತೆ. ಸ್ವಲ್ಪ ಹಸಿ ವಾಸನೆ ಎಲ್ಲನೂ ಕೂಡ ಹೋಗಿದ್ದಾದಮೇಲೆ ನೀವು ನಾವು ಇದಕ್ಕೆ ಇವಾಗಲೇ ನಾವು ಚಿಕನ್ನ ಡ್ರೈ ಆಗಿ ಬೇಯಿಸ್ಕೊಂಡಿದ್ವಿ. ಇವಾಗ ನಾವು ಗ್ರೇವಿ ಥರದಲ್ಲಿ ಬೇಯಿಸ್ಕೊಬೇಕಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಇದು ಮಾಡೋದಕ್ಕೆ ಬಿಡಿ. ಹಾಗೆ ನಾನು ಅಕ್ಕಿನ ನಾನು ತೊಳೆದು ಆವಾಗಲೇ ನೆನೆ ಹಾಕ್ಕೊಂಡಿದ್ದೆ ಒಂದು ಗ್ಲಾಸಷ್ಟು ಅಕ್ಕಿನ. ಆ ಅಕ್ಕಿನೂ ಸಹ ನಾನು ಇವಾಗ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನೋಡಿ, ಇವಾಗ ಅಕ್ಕಿನೂ ಕೂಡ ಅದನ್ನು ನೀರೆಲ್ಲನೂ ಕೂಡ ನಾನು ತೆಗೆದು ಅಕ್ಕಿನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಅಕ್ಕಿನೂ ಸಹ ಹಾಕಿದ್ದಾದಮೇಲೆ ಒಂದು ಚೆನ್ನಾಗಿ ಮಿಕ್ಸ್ ಕೊಡಿ. ಅಕ್ಕಿಗೆಲ್ಲನೂ ಸಹ ಅದು ಮಸಾಲೆ ಅಂಟಬೇಕಲ್ಲ, ಸೊ ಹಾಗಾಗಿ. ಆಮೇಲೆ ನಾನು ಇಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಲ್ಲ, ಅದಕ್ಕೆ ಎರಡು ಲೋಟ ಅಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ. ಲಾಸ್ಟಿಗೆ ನಾನು ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಹಾಕಿದಾದಮೇಲೆ ಮಿಕ್ಸ್ ಮಾಡಿಬಿಟ್ಟು ಅದನ್ನು ನೀವು ಎರಡು ವಿಷಿಲ್ ಹೊಡೆಸಿ, ವಿಷಿಲ್ ಹೊಡೆಸಿದ್ದಾದಮೇಲೆ ನಿಮಗೆ ಬಿರಿಯಾನಿ ರೆಡಿಯಾಗಿರುತ್ತೆ. ಚಿಕನ್ನು ಸಹ ಸಾಫ್ಟಾಗಿ ಬೆಂದಿರುತ್ತೆ. ಇಷ್ಟೇ ಈಸಿಯಾಗಿ ಸಿಂಪಲಾಗಿ ಮಾಡ್ಕೊಬೋದು. ಟ್ರೈ ಮಾಡಿ ಗಾಯ್ಸ್. ಗೈಸ್, ನೀವು ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡಿದ್ರಿ ಅಂತ ಅಂದ್ಕೊಳ್ತೀನಿ. ಹಾಗೆ ನೆಕ್ಸ್ಟು ಕಬಾಬ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ನು ತೊಗೊಂಡಿದ್ದೀನಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಏಳರಿಂದ ಎಂಟಷ್ಟು ಬೆಳ್ಳುಳ್ಳಿನ ನಾನು ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಬಾಬ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪ್ಯಾಕೆಟು ಟೆನ್ ರುಪೀಸ್ದು ಬರುತ್ತಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದೇ ಒಂದು ಎಗ್ನ ನಾನು ಹಾಕ್ಕೊಂಡು ಇದನ್ನೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ನೀರು ಏನೂ ಆ್ಯಡ್ ಮಾಡೋದಿಲ್ಲ ನಾವು. ಅದರಲ್ಲಿ ಪೌಡ್ರಲ್ಲೇನು ಸ್ವಲ್ಪ ಉಪ್ಪಿರುತ್ತೆ, ಸೊಪ್ಪೆ ಆಗುತ್ತೆ ಅನ್ನೋದಾದ್ರೂ ನೀವು ಇನ್ನೂ ಸ್ವಲ್ಪ ಉಪ್ಪು ಹಾಕ್ಕೊಬೋದು. ನಮಗೆ ಸ್ವಲ್ಪ ಸಪ್ಪೆ ಇರುತ್ತೆ, ಸೊ ಹಾಗಾಗಿ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಹಾಕ್ಕೊಂಡಿದ್ದಾದಮೇಲೆ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಎಲ್ಲ ಮಸಾಲೆ ಹಿಡಿಬೇಕಲ್ಲ, ಸೊ ಹಾಗಾಗಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಪುದೀನ ಕೊತ್ತಂಬರಿ ಸೊಪ್ಪನ್ನ ನೀವು ಹಾಕ್ಕೊಳ್ಳಿ. ನಾನು ಬರೀ ಪುದೀನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದೆಲ್ಲನೂ ಮತ್ತೆ ಪುದೀನ ಹಾಕಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಕ್ಕಿದ್ದೆ ನಾನು, ಒಂದು ಅರ್ಧ ಗಂಟೆ ಇಕ್ಕಿದ್ದೆ. ಆಮೇಲೆ ನಾನು ತೆಕ್ಕೊಂಡು ಒಂದು ಪಾತ್ರೆಗೆ ನಾನು ಅದನ್ನು ಕಬಾಬ್ ತೇಲ್ಸೋದಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ನಾನು ಎಣ್ಣೆನ ಬಿಸಿ ಮಾಡಿಕೊಂಡು ಒಂದೊಂದಾಗಿ ನಾನು ಕಬಾಬ್ನ ಎಣ್ಣೆಗೆ ಬಿಡ್ತಾಯಿದ್ದೀನಿ. ನೀವು ನೋಡ್ಬೋದು, ಹುಷಾರಾಗಿ ಸೈಡಲ್ಲಿ ಬಿಡಿ, ಒಂದೊಂದು ಸಿಡಿಯೋ ಚಾನ್ಸಸ್ಸು ಸಹ ಇರುತ್ತೆ. ಸೊ ಹಾಗಾಗಿ ನಿಧಾನಕ್ಕೆ ಬಿಡಿ, ತುಂಬಾ ಕೂಡ ಹಾಕೋಕೆ ಹೋಗಬೇಡಿ, ನೋಡಿಕೊಂಡು ಬಿಡಿ. ಅದು ಸ್ವಲ್ಪ ತಾಗಿದ್ದಾದಮೇಲೆ ಎಲ್ಲನೂ ಕೂಡ ನೀವು ಒಂದು ಸೈಡ್ ಆಗಿದ್ದಾದಮೇಲೆ ಇನ್ನೊಂದು ಸೈಡು ನೀವು ಅದನ್ನು ತಿರುಗಿಸಿ ಬೇಯಿಸಬೇಕು. ಬೇಯಿಸಿದಾದಮೇಲೆ ಈ ಥರ ಅದನ್ನು ಆಯಿಲನ್ನು ಕೂಡ ಸೋರುತ್ತೆ. ಸೊ ಹಾಗಾಗಿ ನೀವು ಆ ಥರ ಅದನ್ನು ಜಾಲರದಲ್ಲಿ ಎತ್ಕೊಂಡು ಹಾಗೆ ಮಾಡಿದ್ರೆ ಆಯಿಲ್ ಇರಲ್ಲ. ಹಾಗೆ ಇನ್ನೊಂದು ಟ್ರಿಪ್ಪು ಸಹ ನಾನು ಹಾಕ್ಕೊಂಡು ಕಬಾಬ್ ಎಲ್ಲನೂ ಸಹ ನಾನು ರೆಡಿ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಜ್ಯೂಸಿಯಾಗಿದೆ ಕಬಾಬ್ ಅಂತ ಹೇಳಿ. ಹಾಗೆ ತುಂಬ ರುಚಿಯಾಗಿ ಇತ್ತು. ಇದನ್ನು ಟ್ರೈ ಮಾಡಿ ಕಮೆಂಟಲ್ಲಿ ಹೇಗಿತ್ತು ಅಂತ ಹೇಳಿ.
ನೀವೆಲ್ಲನೂ ಕೂಡ ನೋಡಿದ್ರಿ ಅಂತ ಅಂದ್ಕೊಳ್ತೀನಿ, ಎಷ್ಟು ಚೆನ್ನಾಗಿತ್ತು, ಹಾಗೆ ಕಬಾಬ್ ಎಷ್ಟು ಜ್ಯೂಸಿಯಾಗಿ ಕಲರಾಗಿತ್ತು ಅಂತ ಹೇಳಿ. ಇದನ್ನೆಲ್ಲರೂ ಟ್ರೈ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆಯೇ ಹೇಗಿರುತ್ತೆ ನೆಕ್ಸ್ಟು ಮುಂದೆ ಈ ವಿಡಿಯೋ ಅಂತ ನಾನು ನಿಮಗೆ ಹೆಂಗೆ ತೋರಿಸ್ಕೊಂಡು ಹೋಗ್ತೀನಿ. ಬನ್ನಿ. ಹಾಗೆ ನನ್ನ ತಮ್ಮ ತೀಟೆ ಮಾಡ್ತಾಯಿದ್ದಾನೆ, ಸ್ವಲ್ಪ ಏನು ತೀಟೆ ಮಾಡ್ತಾಯಿದ್ದಾನೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಏನು ಮಾಡ್ತಾಯಿದ್ಯಾ ಸಮರ್ಥು? ಏನು ಮಾಡ್ತಾಯಿದ್ಯಾ ನೀನು? ಏನದು ಏನದು ಹೆಸ್ರೇನಮ್ಮ? ಆ ಸೈಕಲ್ಲಾ? ನೀಟಾಗಿ ಹೇಳ್ಬೇಕು ಅದು ಹೆಸರು. ನಾ ಹೇಳೋ ಸೈಕಲ್. ಇಲ್ಲ ನೋಡಿ, ಎಲ್ಲರಿಗೂ ಹಾಯ್ ಮಾಡು ಫ್ರೆಂಡ್ಸಿಗೆ. ಮುಂದೆ ನೋಡ್ಕೊಂಡು ಹೇಳ್ಬೇಕು. ಕ್ಯಾಮ್ರಾ ನೋಡಮ್ಮ, ಈ ಕಡೆ ನೋಡು, ಅಕ್ಕನ ನೋಡು. ಹಾಯ್, ಎಲ್ಲರೂ ಹೇಗಿದ್ದೀರಾ ಅನ್ನು. ಇನ್ನೂ ಮಾತಾಡೋದಕ್ಕೆ ಬರಲ್ಲ, ಸೊ ಸ್ವಲ್ಪ ಮಾತಾಡ್ತಾನೆ ಗಾಯ್ಸ್, ಸೊ ಸ್ವಲ್ಪ ಅಷ್ಟೆಷ್ಟು ಮಾತಾಡ್ತಾನೆ. ಈ ಒಂದು ಸರ್ಕಸ್ ನೋಡಬೇಕು, ನೋಡಿದ್ರೆ ಎಷ್ಟು ಸರ್ಕಸ್ ಮಾಡ್ತಾನೆ ಅಂತ ಅಂದರೆ ಈಗಾಗಲೇ ಆ ಒಂದು ಸೈಕಲ್ ಮೇಲೆ ಈ ಥರ ನಿಂತ್ಕೊಂಡು ಅದನ್ನು ಈ ಥರ ಅಲ್ಲಾಡಿಸ್ಕೊಂಡು ನಿಂತ್ಕೊತಾನೆ ಸೈಕಲ್ನ. ಏನಾದರೂ ಜಸ್ಟ್ ಮಿಸ್ ಆಗಿ ಬಿದ್ದ ಅಂದರೆ ಅಷ್ಟೇ. ನೋಡಿ ನೋಡಿ ಯಾವ ಥರ ಆಡ್ತಾವನೆ ಇವನು ಅಂತ ಅಂದರೆ ಸರ್ಕಸ್ ಮಾಡ್ತಾನೆ ಮಾಡ್ತಾನೆ, ಅಷ್ಟು ಸರ್ಕಸ್ ಮಾಡಲ್ಲ ಇವನು. ಬೈಕ್ ಮೇಲೂ ಸಹ ಇವನೇ ಹತ್ಬಿಡ್ತಾನೆ, ಯಾರು ಸಪೋರ್ಟು ಇಲ್ಲದೆ ಇವನೇ ಹತ್ತುತ್ತಾನೆ ಗೈಸ್. ಡಬಲ್ ಸ್ಟ್ಯಾಂಡ್ ಹಾಕಿರ್ತಾರಲ್ಲ, ಆವಾಗ ಫ ಇವನೇ ಹತ್ಬಿಡ್ತಾನೆ. ನೋಡಿ ಏನೇನೋ ತೀಟೆ ಕೆಲಸ ಮಾಡ್ತಾವನೆ. ಸಮರ್, ಮಿಲ್ಕ್ ಕುಡ್ದಾ? ಕುಡ್ದಾ?
ಹಾಂ ಹಾಂ ಇಷ್ಟೊತ್ತು ಹೊರಗಡೆ ಹೋಗಿದ್ದ ಅಪ್ಪ ಜೊತೆ, ಈಗ ಬಂದಿದ್ದಾನೆ ಜಸ್ಟ್ ಮನೆಗೆ. ಈಗ ಮಿಲ್ಕ್ ಕುಡಿಸ್ಬೇಕು ಸಮರ್ಥಂಗೆ. ಬಾ ಸಮರ್ಥ ಹೋಗೋಣ, ಕಮ್. ಕೈ ಕೊಡಕ್ಕಂಗೆ ಬಾ. ಏನೋ ಬರ್ತಾವನಿ, ಬಾ. ಮಾಡಲ್ಲ ಯಾರ್ಕ ಏನು ತೀಟೆ ಮಾಡ್ತಾನೆ ಅಂದರೆ, ಇವಾಗ ಟೆರೆಸ್ ಮೇಲೆ ಹೋಗ್ಬೇಕಂತೆ, ಟೆರೆಸ್ ಮೇಲೆ ಕರ್ಕೊಂಡು ಹೋಗು ಅಂತ ಅಂತ ಇದ್ದಾನೆ. ಏನಕ್ಕೆ ನಗು ನಗು ಏನಕ್ಕಪ್ಪ? ಸುಮ್ಮನೆ ಪಪ್ಪಿ ಕೊಡು ಅಕ್ಕಂಗೆ. ಎಷ್ಟು ಕ್ಯೂಟಾಗಿ ಆಡ್ತಾನೆ ಗೊತ್ತಾ ಗಾಯ್ಸ್ ಇವನು. ಓಕೆ ಗಾಯ್ಸ್, ಈ ವ್ಲಾಗ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲೇ ಸಿಗ್ತೀನಿ. ಅಲ್ಲಿ ಗಂಟ ಕಾಯ್ತಾ ಇರಿ. ಬಾಯ್ ಬಾಯ್.